10 ದಿವಸದಿಂದ ಯೂಟ್ಯೂಬಲ್ಲಿ ಮತ್ತು TV ಚಾನಲ್ಗಳಲ್ಲಿ ನೋಡ್ತಾ ಇದ್ದಾಗ ನಮಗೊಂದು ಬೇಜಾರಾಗ್ತಿತ್ತು. ಧರ್ಮಸ್ಥಳದಲ್ಲಿ ಇಷ್ಟು ಜನ ಭಕ್ತರು ಡೈಲಿ ಪ್ರತಿ ದಿವಸ ಹೋಗ್ತಾರಲ್ವ, ಇವರು ಮೀಡಿಯಾಗಳಲ್ಲಿ ಮಾತಾಡ್ತಿದ್ದಾರೆ, ಒಬ್ಬ ಸಣ್ಣ ಪುಟ್ಟ ಬರ್ತಾರೆ, ಅವ್ರು ಬಂದು ಹೇಗಂದ್ರೆ ಹಾಗೆ ಮಾತಾಡ್ತಿರ್ತಾರೆ. ಧರ್ಮಸ್ಥಳದವರೆಲ್ಲ ಸುಮ್ಮನೆ ಇದ್ದಾರಲ್ಲ, ಯಾಕೆ ಯಾಕೆ ಈಗ ಸುಮ್ಮನೆ ಇದ್ದಾರೆ ಇವರು ಅಂತ ನಾವು ನಮ್ಮ ಮನಸ್ಸಲ್ಲಿ ಅನಿಸ್ತು. ಆದರೆ ಈಗ ಇವತ್ತು ಇಲ್ಲಿಗೆ ಬಂದಿದ್ದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು. ಈಗ ನಮ್ಮದ ಪೂಜ್ಯರ ಪರವಾಗಿ, ಧರ್ಮಸ್ಥಳದ ಪರವಾಗಿ ಎಷ್ಟು ಜನ ನಾವು ಸ್ನೇಹಿತರಿದ್ದಾರೆ, ಇಷ್ಟು ಜನ ಬಳಗದವರಿದ್ದಾರೆ, ಆದರೂ ಗ್ರಾಮಸ್ಥರಿದ್ದಾರೆ, ಆದರೂ ಅವರು ಯಾರೂ ಇಲ್ಲಿ ಇಲ್ಲದೇ ಇರೋಂಥ ಕಾರಣ ಅವರು ಎಲ್ಲೋ ಮೂಲೆಯಲ್ಲಿ ಕೂತು ಮಾತಾಡ್ತಿದ್ದಾರೆ ಅನ್ನೋ ಒಂದು ಅನಿಸಿಕೆ ನಮ್ಗೆ ಅನಿಸಿದೆ. ನಮಗೊಂದು ಸ್ವಲ್ಪ ಸಮಾಧಾನ ಆಗಿದೆ.
ಸೊ ಈಗ ಇಲ್ಲಿ ಭಕ್ತರು ಬರ್ತಿದ್ದಾರಾ? ದೇವಸ್ಥಾನದ ನಿತ್ಯ ಕರ್ಮಗಳು, ಪ್ರಸಾದ ವಿನಿಯೋಗ ಎಲ್ಲ ನಡೀತಾ ಇದೆಯಾ? ಹೇಗಿದೆ ಸರ್?
ಸರ್, ಧರ್ಮಸ್ಥಳದಲ್ಲಿ ಭಕ್ತರ ಸಂಖ್ಯೆ ತಗೋಬೇಕು ಅಂದರೆ ಪ್ರತಿ ದಿವಸ ಎಷ್ಟು ಜನ ಬರ್ತಾರಂತ ನಮಗೆಲ್ಲ ಪ್ರತಿ ಅಲ್ಲಿ ಮೀಟ್ರಲ್ಲೇ ಗೊತ್ತಾಗುತ್ತೆ. ಒಂದು ಮಿಷಿನಲ್ಲೇ ಅದು ಎಷ್ಟು ಜನ ಪ್ರತಿ ದಿವಸ ಬರ್ತಾರೆ ಅಂತ. ಅದು ಪ್ರತಿ ವರ್ಷನೂ ಆಷಾಢ ಶ್ರಾವಣದಲ್ಲಿ ಮಳೆ ಹೆಚ್ಚಿರೋದ್ರಿಂದ ಕಾರಣ, ಹಳ್ಳಿಗಳಲ್ಲಿ ತುಂಬ ಕೆಲಸ ಕಾರ್ಯಗಳಿರೋಂಥ ಕಾರಣ ಜನಸಂಖ್ಯೆ ಕಡಿಮೆ ಇರುತ್ತೆ. ಆಮೇಲೆ ಜನಸಂಖ್ಯೆ ಪ್ರತಿ ವರ್ಷನೂ ಪ್ರತಿ ದಿವಸ ಪ್ರತಿ ವರ್ಷ ಹೆಚ್ಚಾಗ್ತಾ ಹೋಗಿದೆ ಹೊರತು ಕಡಿಮೆ ಯಾವತ್ತೂ ಆಗಲಿಲ್ಲ.
ಅಂದರೆ ಈಗ ಏನು ವಿರೋಧಿಗಳಿದ್ದಾರೆ, SIT ತನಿಖೆ ಪ್ರಾರಂಭ ಆಗಿದ ತಕ್ಷಣ ಇಲ್ಲಿ ಕಡಿಮೆ ಆಗೋದು ಜನ, ಇದನ್ನೇ ಅಡ್ವಾಂಟೇಜ್ ತಗೊಂಡು ಹೇಳ್ತಿದ್ದಾರೆ.
ಸರ್, ಒಂದು ಸರಿಗೆ 100 ತಪ್ಪು ಹುಡುಕ್ತಾರೆ. ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಈಗ ಅವ್ರು ನೋಡಿ ಮಾತಾಡ್ತಿರೋರು ಯಾರು ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗೋರಲ್ವಲ್ಲ. ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗೋರು ಜನ ಎಷ್ಟು ಜನ ಬಂದಿದ್ದಾರೆ, ಯಾರು ಎಷ್ಟು ಜನ ಹೋಗ್ತಾರೆ, ಯಾರು ಎಲ್ಲಿ ಹೋಗ್ತಾ ಇದ್ದಾರೆ, ಇಲ್ಲಿ ಬಾತ್ರೂಮ್ ಸರಿ ಇದೆಯಾ, ಇನ್ನೊಂದು ಸರಿ ಇದೆಯಾ ಅಂತ ನೋಡಲ್ಲ. ಧರ್ಮಸ್ಥಳ ದೇವಸ್ಥಾನಕ್ಕೆ ಭಕ್ತಿಯಿಂದ ಹೋಗೋರು ದೇವರನ್ನು ನೋಡ್ತಾರೆ, ಅಣ್ಣಪ್ಪನ ಕೈ ಮುಗಿತಾರೆ, ಮಂಜುನಾಥನ ಕೈ ಮುಗಿತಾರೆ, ಅವರು ಬಂದಿರೋಂಥ ಕೆಲಸನ ಮುಗಿಸ್ತಾರೆ, ಊಟ ಮಾಡ್ತಾರೆ, ಆರಾಮಾಗಿ ಬಸ್ ಹತ್ತಿ ಹೋಗ್ತಾರೆ. ನಿಮ್ಮ ಜನಸಂಖ್ಯೆಯನ್ನು ನೋಡಿ ಅವರು ಇಲ್ಲ ಅಲ್ಲಿ ಆಗ್ತಾ ಇರೋಂಥ ತಪ್ಪುಗಳು ನೋಡಿ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಬರ್ತಾರೆ ಭಕ್ತರು.